ಹರಿ ಓಂ. ನಮಸ್ತೆ ಬಂಧುಗಳೇ, RK bonsai garden ಅರ್ಪಿಸುವ ದೇಗುಲ ದರ್ಶನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ತಾವೇನಾದರೂ ಮೊದಲನೇ ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೇನೆ.
ಬಂಧುಗಳೇ, ಈ ದಿನ ನಾನು ಮತ್ತು ನಮ್ಮ ತಂಡದ ಸದಸ್ಯ ಮೋಹನ್ ಬೈಕ್ನಲ್ಲಿ ಹೊನ್ನಾವರದ ಶರಾವತಿ ನದಿಯ ಸೇತುವೆ ಮೇಲೆ ಮುಂದೆ ಪ್ರಯಾಣವನ್ನು ಬೆಳೆಸಿದ್ದೇವೆ. ಈಗ ನಾವು ಹೊನ್ನಾವರದಿಂದ ಮುಂದೆ ಗೇರುಸೊಪ್ಪ ಮಾರ್ಗವಾಗಿ ಚತುರ್ಮುಖ ಬಸ್ತಿಯ ಕಡೆಗೆ ಪ್ರಯಾಣವನ್ನು ಬೆಳೆಸಿದ್ದೇವೆ. ಇಲ್ಲಿಂದ ಸುಮಾರು 7 ಕಿಲೋಮೀಟರ್ ದೂರದಲ್ಲಿದೆ ಆ ಬಸದಿ. ಉತ್ತರ ಕನ್ನಡ ಜಿಲ್ಲೆಯ ಹೆಸರು ಕೇಳುತ್ತಿದ್ದಂತೆ ನಮ್ಮ ಕಣ್ಮುಂದೆ ಬರುವುದು ಹಸಿರು ಹಾಸಿದ ಸುಂದರ ಪರ್ವತಗಳು, ಅಲ್ಲಲ್ಲಿ ಕಾಡನ್ನು ಸೀಳಿಕೊಂಡು ಬಂದು ಧುಮುಕುವ ಜಲಪಾತಗಳನ್ನು ನೋಡಬಹುದು. ಹರಿ ಓಂ. ನಮಸ್ತೆ ಬಂಧುಗಳೇ, RK bonsai ಗಾರ್ಡನ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾವು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ನಗರಬಸ್ತಿಕೇರಿ ಹಿರೇಬಸ್ತಿಯಲ್ಲಿದ್ದೇವೆ. ಇದು ಜ್ವಾಲಾಮಾಲಿನಿ ದೇವಸ್ಥಾನ. ಇದು ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ಅಖಂಡ ಭಾರತದ ಇತಿಹಾಸದಲ್ಲಿ 54 ವರ್ಷಗಳ ಕಾಲ ಸುದೀರ್ಘ ರಾಜ್ಯವನ್ನಾಳಿದ ರಾಣಿ ಚೆನ್ನಭೈರವ ದೇವಿ ಆಳಿದ ನಾಡಿದು. ಇಂಥ ಪುಣ್ಯ ಪ್ರಸಿದ್ಧ ಕ್ಷೇತ್ರದಲ್ಲಿ ನಾವಿದ್ದೇವೆ. ಇದರ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿಯ ಅರ್ಚಕರಾದ ನಾಗರಾಜ್ ಜೈನ್ರವರು ಮುಂದಿನ ಇಲ್ಲಿಯ ಎಲ್ಲ ಮಾಹಿತಿಯನ್ನು ಅವರ ಮಾತಲ್ಲಿ ನೋಡ್ಕೊಂಡು ಬರೋಣ.
ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಈ ಜ್ವಾಲಾಮಾಲಿನ ಕ್ಷೇತ್ರವನ್ನು ನಾವು ಜ್ವಾಲಾಮಾಲಿನ ಮೂಲ ಅತಿಶಯ ಕ್ಷೇತ್ರ ಅಂತ ಹೇಳಿ ನಾವು ಈ ಒಂದು ಕ್ಷೇತ್ರಕ್ಕೆ ಕರಿತೀವಿ. ಕಾರಣ, ಶ್ರೀ ಸಮಂತಭದ್ರ ಆಚಾರ್ಯರು ಚೆನ್ನೈ ಭಾಗದಿಂದ ಈ ಭಾಗದಲ್ಲಿ ಬಂದು ಫಸ್ಟು ಜ್ವಾಲಾಮಾಲಿನಿ ಅಮ್ಮನವರ ವಿಗ್ರಹವನ್ನು ಸ್ಥಾಪನೆ ಮಾಡಿದ್ರು. ಸ್ಥಾಪನೆ ಆದ ನಂತರ ಇಲ್ಲಿಯ ದೇವಿಯ ಒಂದು ವಾಣಿಯಾಯಿತು, ಮುಂದೆ ನನ್ನ ಬಿಂಬಕ್ಕೆ ತೊಂದರೆ ಬರುತ್ತೆ, ಹಾಗಾಗಿ ನನ್ನ ಬಿಂಬವನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು, ಪ್ರತಿಷ್ಠಾಪನೆಯನ್ನು ಬೇರೆ ಕಡೆ ಮಾಡಬೇಕು ಅಂತ ಹೇಳಿ ದೇವಿಯ ವಾಣಿ ಆಯಿತು. ಅದೇ ಪ್ರಕಾರವಾಗಿ 4 ಗಂಟೆ ಬ್ರಾಹ್ಮ್ಯ ಮುಹೂರ್ತದಲ್ಲಿ ದೇವಿ ಆಜ್ಞೆ ಆಯಿತು, ಇಲ್ಲಿಂದ ನನ್ನ ಬಿಂಬವನ್ನು ನೀನು ಎತ್ತಿನ ಬಂಡಿಯಲ್ಲಿ ಹಾಕೊಂಡು ಹೊರಡಬೇಕು. ಹೋಗುವಾಗ ಉತ್ಸವ ಮೂರ್ತಿ ಅಂದರೆ ಖಡ್ಗಾಸನ ದಲ್ಲಿರುವಂಥ ಬಿಂಬವನ್ನು ಈ ಹಿರೇಬಸದಿಯ ಪಾರ್ಶ್ವನಾಥ ಸ್ವಾಮಿಯ ಪೀಠದಲ್ಲಿ ಇಡಬೇಕು, ಇಲ್ಲಿ ಯಾವಾಗಲೂ ನನಗೆ ಪೂಜೆ ನಡೀತಾ ಇರುತ್ತೆ ಅಂತ ಹೇಳಿ ದೇವಿದು ವಾಣಿತು. ಅದೇ ಪ್ರಕಾರ ಸಮಂತಭದ್ರಾಚಾರ್ಯರು ಮೂಲ ವಿಗ್ರಹವನ್ನು ಎತ್ತಿನ ಬಂಡಿಯಲ್ಲಿ ಇಟ್ಕೊಂಡು ಹೊರಟರು. ಹೋಗುವಾಗ ಈ ಖಡ್ಗಾಸನ ಬಿಂಬವನ್ನು ಈ ತೀರ್ಥಂಕರ ಪೀಠದಲ್ಲಿ ಇಟ್ಟಿದ್ದಾರೆ. ಮತ್ತು ಹಸು
ಶರಾವತಿ ನದಿಯ ಪಕ್ಕದ ಕಾಡಿನ ಮಧ್ಯದಲ್ಲಿ ದೇವಿ ನೆಲೆ ನಿಂತಿರುವಂಥ ದೇವಸ್ಥಾನ ಇದು. ಸುತ್ತಲೂ ಕಣ್ಣು ಹಾಯಿಸಿದಲೆಲ್ಲ ಹಚ್ಚ ಹಸಿರಿನ ವನಸಿರಿ, ಅಲ್ಲಲ್ಲಿ ಮರಕ್ಕೆ ಹಬ್ಬಿದ ಕಾಳು ಮೆಣಸಿನ ಬಳ್ಳಿಗಳು, ಪಕ್ಷಿಗಳ ಕಲರವ, ಪ್ರಕೃತಿ ಮಾತೆಯೇ ಧರೆಗಿಳಿದು ಬಂದ ಹಾಗೆ ಭಾಸವಾಗುತ್ತದೆ. ಆದರೆ ಬೇಸರದ ವಿಚಾರ ಅಂದರೆ ಗೇರುಸೊಪ್ಪದ ಹಿರೇಬಸದಿಯ ಬಳಿ ಕಾಳು ಮೆಣಸಿನ ರಾಣಿ ಚೆನ್ನಭೈರಾದೇವಿ ಹಲವಾರು ಬಸದಿಗಳನ್ನು ನಿರ್ಮಾಣ ಮಾಡಿದ್ದರು. ಆದರೆ ಈಗ ಅದೆಷ್ಟೋ ಬಸದಿಗಳು ಹುದುಗಿ ಹೋಗಿವೆ. ಆದರೆ ನೆಮ್ಮದಿಯ ವಿಚಾರ ಅಂದರೆ ಈ ಮಾತೆಗೆ ನಾಗರಾಜ್ ಜೈನ್ ಕುಟುಂಬದವರು ಪ್ರತಿನಿತ್ಯ ತಾಯಿಯ ಸೇವೆ ಮಾಡ್ತಾ ಇದ್ದಾರೆ.
ಹಸು ಮತ್ತು ಸಿಂಹ ಇರುವ ಒಂದು ಸೂಚನೆಯನ್ನು ಕೊಡ್ತೀನಿ, ಅಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಅವರಿಗೆ ವಾಣಿತು. ಅದೇ ಪ್ರಕಾರ ಎತ್ತಿ ಯಾವ ಕಡೆ ಹೋಗತ್ತೆ ಮುಖ ಮಾಡಿ ಅದರ ಹಿಂದ್ಗಡೆ ನೀನು ಹೋಗು, ಆ ಒಂದು ಸೂಚನೆಯನ್ನು ಕೊಡ್ತೀನಿ, ಅಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ದೇವಿ ವಾಣಿತು. ಅದೇ ಪ್ರಕಾರ ಈಗಿನ ಚಿಕ್ಕಮಗಳೂರಿನಲ್ಲಿರುವಂಥ ನರಸಿಂಹರಾಜಪುರ ಅನ್ನುವಂಥ ಒಂದು ಕ್ಷೇತ್ರದಲ್ಲಿ ಆ ದೇವಿಯನ್ನು ಅಲ್ಲಿ ಸ್ಥಾಪನೆ ಮಾಡಿದ್ರು. ಹೋಗ್ತಾ ಹೋಗ್ತಾ ಹಸು ಮತ್ತು ಸಿಂಹ ಇರುವ ಒಂದು ಸೂಚನೆಯನ್ನು ನೋಡಿದ್ರು ಅವರು. ನೋಡಿ, ಇದೇ ಜಾಗ ಇರಬೇಕು ದೇವಿಯ ಒಂದು ವಾಣಿಯಾಗಿರೋದು ಅಂತ ಹೇಳಿ ಅಲ್ಲಿ ಇಲ್ಲಿಂದ ಹೋದಂಥ ಎತ್ತು ಆ ಸಿಂಹವನ್ನು ನೋಡಿ ಭಯಪಟ್ಕೊಂಡು ಓಡಲಿಕ್ಕೆ ಪ್ರಾರಂಭ ಮಾಡ್ತು. ಓಡ್ತಾ ಓಡ್ತಾ ಅದ್ರ ವೀಲಲ್ಲಿರುವಂಥ ಕೀಲು ಏನು ಹೊರಗಡೆ ಬಂತು, ಅದು ಗಾಡಿಯಲ್ಲಿ ನಿಂತಿತು. ಎಲ್ಲಿ ನಿಂತಿದೆಯೋ ಅಲ್ಲೇ ಸ್ಥಾಪನೆ ಮಾಡಿದರೆ ಅದೇ ಈಗ ನರಸಿಂಹರಾಜ ಅಂತ ಸಿಂಹನ ಗದ್ದೆ ಅಂತಲೂ ಕರೀತಾರೆ. ಅಲ್ಲಿ ಮಠಾಧೀಶರು ಇರ್ತಾರೆ. ಇದೆಯ ಮೂಲ ಮೂರ್ತಿ NR ಪುರದಲ್ಲಿದೆ ಮತ್ತು ಮೂಲ ಉತ್ಸವ ಮೂರ್ತಿ ಗೇರುಸೊಪ್ಪೆ ಈ ಮಂದಿರದಲ್ಲಿ ಐತೆ. ದಿನನಿತ್ಯನೂ
ಪ್ರಕೃತಿಯ ರಮಣೀಯತೆಯ ನಡುವೆ ನೆಲೆ ನಿಂತು ಭಕ್ತರನ್ನು ಉದ್ಧರಿಸುತ್ತಿರುವ ಹಿರೇಬಸದಿಯ ಜ್ವಾಲಾಮಾಲಿನಿಯ ದೇವಿಯ ದರ್ಶನ ಮಾಡಿ ಅವಳ ಕೃಪೆಗೆ ಪಾತ್ರರಾಗೋಣ. ಸುಮಾರು 600 ವರ್ಷಕ್ಕೂ ಪುರಾತನವಾದ ಈ ದೇವಸ್ಥಾನವು ಜೈನ ಸಮುದಾಯಕ್ಕೆ ಸೇರಿದ್ದಾಗಿದ್ದು, ಇಲ್ಲಿ ಜೈನ ತೀರ್ಥಂಕರಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ.
ಈ ಒಂದು ಕ್ಷೇತ್ರಕ್ಕೆ ಹೊರಗಡೆಯಿಂದ ಭಾಳಷ್ಟು ಜನ ಬರ್ತಾ ಇದ್ದಾರೆ. ಮಹಾರಾಷ್ಟ್ರ ಕಡೆಯಿಂದ ಬರ್ತಾರೆ ಮತ್ತು ಬೆಳಗಾವಿ ಕಡೆಯಿಂದ ಬರ್ತಾರೆ, ನಿಪ್ಪಾಣಿ ಕಡೆಯಿಂದ ಬರ್ತಾರೆ, ಬೆಂಗಳೂರಿನಿಂದ ಬರ್ತಾರೆ, ದೆಹಲಿ ಈ ಕಡೆಯಿಂದ ಎಲ್ಲರೂ ಕೂಡ ಭಾಳಷ್ಟು ಭಕ್ತಾದಿಗಳು ಈ ಒಂದು ಸನ್ನಿಧಾನಕ್ಕೆ ಬಂದು ತನ್ನ ಕೈಲಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ಇಲ್ಲಿ ಕುಲದೇವತೆ ಅಂತ ಹೇಳಿ ಬೇರೆ ಬೇರೆ ಜನಾಂಗದವರು ಕೂಡ ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಸಿರ್ಸಿಯಿಂದ ಬರ್ತಾರೆ, ಕುಮಟಾದಿಂದ ಬರ್ತಾರೆ ಮತ್ತು ಭಟ್ಕಳ ದಿಂದಲೂ ತುಂಬ ಜನ ಈ ಒಂದು ಕುಲದೇವರು ಅಂತ ಹೇಳಿ ಪೂಜೆ ಸಲ್ಲಿಸುವ ಸಲುವಾಗಿ ಬರ್ತಾರೆ. ಅದಕ್ಕಾಗಿ ಈ ಒಂದು ಕ್ಷೇತ್ರಕ್ಕೆ
ಈ ಜೈನ ಬಸದಿಯು ಅದ್ಭುತವಾದ ಶಿಲ್ಪಕಲೆಯ ತಾಣವೂ ಹೌದು. ಈ ದೇವಸ್ಥಾನಕ್ಕೆ ದೂರದ ಊರುಗಳಿಂದ ಹಲವು ಭಕ್ತರು ಬರ್ತಾರೆ. ಈ ದಿನ ಕುಮಟಾ ತಾಲೂಕಿನಿಂದ ಒಬ್ಬರು ಬಂದಿದ್ದರು, ಕುಟುಂಬ ಸಮೇತರಾಗಿ ಇಲ್ಲಿಗೆ ಬಂದಿದ್ದರು. ಅವರನ್ನು ನಾನು ವಿಚಾರ ಮಾಡಿದಾಗ ಅವರು ಹೇಳ್ತಾ ಇದ್ದರು, ನಾನು ಮೊಗೇರ್ ಸಮಾಜಕ್ಕೆ ಸೇರಿದವನು, ನಾನು ಇಲ್ಲಿ ಪ್ರತಿ ವರ್ಷ ಬಂದು ತಾಯಿಗೆ ಪೂಜೆಯನ್ನು ಸಲ್ಲಿಸಿ ಹೋಗ್ತೇನೆ, ಯಾಕೆಂದರೆ ಇದು ನಮ್ಮ ಕುಲದೇವರು ಅಂತ ಅವರು ಹೇಳ್ತಾ ಇದ್ದರು. ಹಾಗೆ ಎಲ್ಲ ತಾಲೂಕುಗಳಿಂದ, ಉತ್ತರ ಕನ್ನಡದ ಎಲ್ಲ ಭಾಗದಿಂದಲೂ ಇಲ್ಲಿಗೆ ಬಂದು ಕುಲದೇವರು ಅಂತ ಪೂಜೆ ಸಲ್ಲಿಸ್ತಾರೆ. ನಾನು ಈ ದೇವಾಲಯಕ್ಕೆ ಹಿಂದೆ ಹಲವು ಬಾರಿ ಬಂದು ಮಾತೆಯ ದರ್ಶನವನ್ನು ಪಡೆಯುತ್ತಿದ್ದೆ. ಆದರೆ ಈ ಬಾರಿ ನನ್ನ ಚಾನಲ್ ವೀಕ್ಷಕರಿಗೆ ಈ ಪ್ರಸಿದ್ಧ ಕ್ಷೇತ್ರದ ಮಾಹಿತಿಯನ್ನು ತಿಳಿಸಿ ಮಾತೆಯ ದರ್ಶನ ಮಾಡಿಸಬೇಕು ಅಂತ ವಿಡಿಯೋ ಮಾಡುತ್ತಿದ್ದು, ಎಲ್ಲರಿಗೂ ದೇವಿಯು ಆಯುರ್ ಆರೋಗ್ಯ ಐಶ್ವರ್ಯವನ್ನು ದಯಪಾಲಿಸಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ. ಮಾತೆಯು ಸರ್ವಾಲಂಕಾರ ಭೂಷಿತೆಯಾಗಿ ಸದ್ಭಕ್ತರಿಗೆ ತನ್ನ ದಿವ್ಯ ರೂಪವನ್ನು ತೋರಿಸುತ್ತಾಳೆ. ಇಂತಹ ಪ್ರಸಿದ್ಧ ಕ್ಷೇತ್ರಕ್ಕೆ ಬಂದು ವಿಡಿಯೋ ಮಾಡಿ ಇಲ್ಲಿನ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಹೇಳಿದರೆ ವಿಡಿಯೋ ಸ್ವಲ್ಪ ದೊಡ್ಡದಾಗ್ತದೆ, ವೀಕ್ಷಕರು ಸಹಕರಿಸಬೇಕು.
ಯಂತ್ರಮಂತ್ರತಂತ್ರವನ್ನೇ ಮಾರ್ಪಜಾಲಿನಿ, ಯಂತ್ರಮಂತ್ರತಂತ್ರವನ್ನೇ ಮಾರ್ಪಜಾಲಿನಿ, ಧನ್ಯೆ ಮಂಗಳಂ ಕನ್ಯೆ ಮಂಗಳಂ ತನ್ನುತಾಂಗಿ ಸಕಲ ಗುಣ ಸಂಪನ್ನೆ ಮಂಗಳಂ ತನ್ನುತಾಂಗಿ ಸಕಲ ಗುಣ ಸಂಪನ್ನೆ ಮಂಗಳಂ. ಉಮಾಂ ಸೌಮ್ಯ ಶ್ರೀ ಸಾಮರ್ಥ್ಯ ಜ್ವಾಲಿನಿ ದೇವಿ ದಿವ್ಯ ಮಹಾಮಂಗಳಾರತಿ ಸ್ವಾಹ. ಕೊಡು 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 ಬಲದ ಪ್ರಸಾದವ ಒಡತಿಯೇನ ಬೇಡುವೆ, ಒಡತಿಯೇನ ಬೇಡುವೆ. ನಾಗಸಂಪಿಗೆ ಹೂವ ಬೇಗದಿಂದಯ ಮಾಡೆ, ನಾಗಸಂಪಿಗೆ ಹೂವ ಬೇಗದಿಂದಯ ಮಾಡೆ, ನಾಗಸಂಪಿಗೆ ಹೂವ ಬೇಗದಿಂದಯ ಮಾಡೆ. ಓಂ ಸೌಮ್ಯಂ ಶ್ರೀ ಶ್ಯಾಮಕ್ಷ ಜ್ವಾಲಿನಿ ದೇವಿ ದಿವ್ಯ ಮಾತಾಯಿ ಮಮಾಯಿ ಜಗದೀಶ್ವರಿ ಜಗಮುಖಿ ಜ್ವಾಲಾಮಾಲೆ ಮಾತೆ ರಾಮಕೃಷ್ಣ ನಾಯಕ್ ಅವರು ನಿನ್ನ ಒಂದು ಕ್ಷೇತ್ರ ಸನ್ನಿಧಾನಕ್ಕೆ ಬಂದು ಇಲ್ಲಿಯ ದೇವಿಯ ಮಹಿಮೆ ಮತ್ತು ಇಲ್ಲಿಯ ಇತಿಹಾಸದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿ ಇವರು ನಿನ್ನ ಒಂದು ಬಳಿ ಬಂದಿದ್ದಾರೆ. ಇವರ ಮಾಡುವಂಥ ಈ ಒಂದು ಕಾರ್ಯದಲ್ಲಿ ಸದಾ ನಿನ್ನ ಅನುಗ್ರಹ, ನಿನ್ನ ಆಶೀರ್ವಾದ ಇರಬೇಕು. ಈ ವಿಡಿಯೋವನ್ನು ನೋಡಿದಂಥ ಎಲ್ಲರಿಗೂ ಕೂಡ ನಿನ್ನ ಆಶೀರ್ವಾದದಿಂದ ಒಳ್ಳೆಯದಾಗಬೇಕು ಅಂತ ಹೇಳಿ ನಿನ್ನಲ್ಲಿ ಅವರು ಪ್ರಾರ್ಥನೆ ಮಾಡ್ತಾರೆ. ಮತ್ತು ಈ ಕಾರ್ಯವನ್ನು ಮಾಡಲಿಕ್ಕೆ ಸಂಪೂರ್ಣವಾದ ನಿನ್ನ ಆಶೀರ್ವಾದ, ನಿನ್ನ ಅನುಗ್ರಹ ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ತಾಯಿ ಅನುಗ್ರಹಿಸಿ ಅವರಿಗೆ ಸಂಪೂರ್ಣವಾದ ಆಶೀರ್ವಾದವನ್ನು ದಯಪಾಲಿಸಿ ಕಳಿಸಿಕೊಡುವಂಥ ಭಾರ ನಿಮಗೆ ಕೊಡದೆ ತಾಯಿ, ಅನುಗ್ರಹಿಸಿ ನಡೆಸಿಕೊಡು ತಾಯಿ, ಅನುಗ್ರಹಿಸಿ. ಚಂದ್ರಪ್ರಭಾ ತ್ರಿನಯನ ಮಹಿಷಾದಿರೂಢ ಜ್ವಾಲಿನ್ಯಭೀಷಣೋ ಜ್ವಲನೋ ಜ್ವಲಾಂಗಿ ಹಸ್ತೆ ತ್ರಿಶೂಲ ಮಕರ ಧ್ವಜ ಬಾಣಚಾಪ ಪಾಸೋಗ್ರಚಕ್ರಫಲ ಸದ್ವರದೈ ಸದಾರ್ಚ. ಓಂ ಮರತೆ ಭವತೆ ಶ್ರೀಮತೆ ಶ್ರೀ ಚಂದ್ರಪ್ರಭಾ ಪರಮೇನ ದೇವಾಯ ಶ್ಯಾಮಕ್ಷ ಜ್ವಾಲಾಮಾಲಿನಿ ಸಹಿತಾಯ ಶ್ವೇತವರ್ಣಾಯ ಸೋಮ ಮಹಾಗ್ರಹ ದೇವಾಯ ರಾಮಕೃಷ್ಣ ನಾಮದೇಶೆ ತತ್ಕುಟುಂಬ ವರ್ಗಸೆ ಸರ್ವ ಸಂಕಟ ನಿವಾರಣಂ ಸರ್ವ ಕಾರ್ಯಸಿದ್ಧಿಂ ಸರ್ವ ಸಂಪದಂ ಸೌಖ್ಯಮಾರೋಗ್ಯಂ ಕುರು ಕುರು ಸ್ವಹ ತಥಾಸ್ತು. ತಟಾಲಿಡಪಾದಾರವಿಂದೇ ಮಾಧ್ಯನ್ಮಾ ತುಂಗ ಕುಂಭಸ್ತರದನಪಟೋ ಶ್ರೀಮೃಗೇಂದ್ರಾದಿರೂಢೆ ಜ್ವಾಲಾಮಾಲಕರಾಳೆ ಶಶಾಧರಧವಲೆ ಪದ್ಮಪತ್ರ ಇಲ್ಲದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಮಂದಿರದ ವಿಶೇಷತೆ ಏನು ಅಂದರೆ, ಪ್ರಶ್ನೆ ಕೌಲು ಹಚ್ಚುವುದು ಅಂತ ನಾವಿಲ್ಲಿ ಕರಿತೀವಿ, ಪ್ರಸಾದ ಕೇಳುವುದು ಅಂತ ಹೇಳ್ತೀವಿ. ಯಾವುದೇ ಹೆಣ್ಣು ಗಂಡನ ಪ್ರಸಾದ ಇರಲಿ ಅಥವಾ ಯಾವುದಾದ್ರು ಒಂದು ಹಾಸ್ಪಿಟ್ಲಿಗೆ ಹೋಗಬೇಕು ಅಂದರೂ ಇಲ್ಲಿ ಬರ್ತಾರೆ. ದೇವಿಯ ಒಂದು ಪ್ರಶ್ನೆಯನ್ನು ಕೇಳಿ ದೇವಿಯ ಅನುಗ್ರಹ ಆದರೆ ಆ ಕೆಲಸವನ್ನು ಮಾಡುವಂಥದ್ದು ಇಲ್ಲಿ ಎಲ್ಲರೂ ಕೂಡ ಅದೇ ರೀತಿ ಸಂಪ್ರದಾಯವನ್ನು ನಡೆಸ್ಕೊ ಬಂದಿದ್ದಾರೆ. ಮದುವೆ ಮಾಡಬೇಕು ಅಂತೇಳಿ ಫಸ್ಟ್ ಜ್ವಾಲಾಮಾಲಿನಿ ಅಮ್ಮನವ್ರ ಹತ್ರ ಹೋಗಿ ನಾವು ಪ್ರಸಾದ ಕೇಳಬೇಕು. ಆ ಪ್ರಸಾದದ ಮುಖಾಂತರ ದೇವರು ಕೊಟ್ಟರೆ ನಾವು ಮದುವೆಯನ್ನು ಮಾಡಲಿಕ್ಕೆ ರೆಡಿ ಇದ್ದೀವಿ ಅನ್ನುವಂಥ ಮಾತನ್ನು ಬಂದಂಥ ಭಕ್ತಾದಿಗಳು ಹೇಳಿ ಅದೇ ಪ್ರಕಾರವಾಗಿ ಶುಭ ಲಗ್ನವನ್ನು ಮಾಡ್ತಾರೆ. ಇತ್ಯಾದಿ ಕೆಲಸ ಕಾರ್ಯಗಳನ್ನು ಮಾಡುವಾಗಲೂ ಕೂಡ ದೇವಿಯಲ್ಲಿ ದೇವಿಯ ಆಜ್ಞೆಯಂತೆ ಎಲ್ಲವೂ ಆಗ್ತಾಯಿದೆ. ಇಲ್ಲಿ ಕೆಲವೊಂದು ದಸರಾ ಉತ್ಸವವು ಕೂಡ 9 ದಿವಸ ಈ ಒಂದು ಭಾಗದಲ್ಲಿ ನಡೀತದೆ. ಮತ್ತು ವಾರ್ಷಿಕೋತ್ಸವ ಫೆಬ್ರವರಿ ತಿಂಗಳಲ್ಲಿ ಬರುವಂಥ ಮಾಘ ಹುಣ್ಣಿಮೆ ದಿವಸ ಇಲ್ಲಿ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳು ಈ ಒಂದು ಕ್ಷೇತ್ರದಲ್ಲಿ ನಡೀತದೆ. ಸಾವಿರಾರು ಭಕ್ತರು ಬಂದು ಈ ಒಂದು ಉತ್ಸವದಲ್ಲಿ ಪಾಲ್ಗೊಳ್ತಾರೆ. ಇದು ಎಲ್ಲರಿಗೂ ಕೂಡ ದೇವಿ ಬಂದಾವಾಗ ಎಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡಿ ಕಳಿಸುವಂಥ, ಪ್ರಸಾದದ ಮುಖಾಂತರ ಅವರಿಗೆ ಆಶೀರ್ವಾದವನ್ನು ಮಾಡಿ ಕಳಿಸುವಂಥದ್ದು ಇಲ್ಲಿಯ ವಿಶೇಷತೆ ಆಗಿದೆ. ಹೆಚ್ಚಿನ ಭಕ್ತರೆ ಮತ್ತು ಇಲ್ಲಿ ರಾಣಿ ಚೆನ್ನಭೈರಾದೇವಿಯ ಒಂದು ಕಾಲದಲ್ಲಿ ಒಟ್ಟು 108 ಬಸದಿಗಳು ಈ ಒಂದು ಕ್ಷೇತ್ರದಲ್ಲಿ ಇತ್ತು. ಅದರ ಅವಶೇಷಗಳನ್ನು ನಾವು ನೋಡಬಹುದು. ಇಲ್ಲಿ 108 ಬಸದಿ ಅವಶೇಷಗಳನ್ನು ನಾವು ನೋಡಬಹುದು. 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಬಸದಿಯ ಅವಶೇಷಗಳು ಸಿಗ್ತವೆ ನಮಗೆ. ಒಟ್ಟು 108 ಬಸದಿಯಲ್ಲಿ ಈಗ 5 ಬಸದಿಗಳು ಇದೆ. ಉಳಿದುದೆಲ್ಲ ವೆಂಕಟಪ್ಪ ನಾಯಕ ಮತ್ತು ಶಿವಪ್ಪ ನಾಯಕನ ಇವರ ದಾಳಿಯಿಂದಾಗಿ ಈ ಒಂದು ಕ್ಷೇತ್ರವು ಅವಸಾನಕ್ಕೆ ಬಂತು. ನಂತರದಲ್ಲಿ ಈಗ 5 ಬಸದಿಗಳು ಉಳ್ಕೊಂಡಿದೆ. ಅದರಲ್ಲಿ ಜ್ವಾಲಾಮಾಲಿನಿ ಅಮ್ಮನವರ ಈ ಬಸದಿಯಲ್ಲಿ ನಿತ್ಯವೂ ಪೂಜೆ ನಡೀತಾ ಇದೆ. ಉಳಿದಂಥದ್ದು Archaeological Department, Survey of India survey ಅವರು ನೋಡ್ಕೊಳ್ತಾ ಇದ್ದಾರೆ. ಈ ಒಂದು ಬಸದಿಯಲ್ಲಿ ನಾವು ಸುಮಾರು 3 ತಲೆಮಾರಿನಿಂದ ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಅಜ್ಜನ ಕಾಲದಿಂದಲೂ ಈ ಕ್ಷೇತ್ರದಲ್ಲಿ ಪೂಜೆಯನ್ನು ಮಾಡ್ತಿ ಮುಖ್ಯ ಅರ್ಚಕರಾಗಿ ನಾವು ಇಲ್ಲಿ ಈ ಕ್ಷೇತ್ರದ ಸೇವೆಯನ್ನು ಮಾಡ್ತಾ ಇದ್ದೀವಿ. ಇದು ಮುಖ್ಯ ಪ್ರಾಣ ದೇವರು, ಇದನ್ನು ಕೂಡ ನಾವು ಯಕ್ಷ ಅಂತ ಕರಿತೀವಿ. ಅದು ಕೂಡ ಈ ಒಂದು ಸನ್ನಿಧಾನದಲ್ಲಿ ಹಿಂದಿನಿಂದಲೂ ಇತ್ತು. ಇದು 24 ತೀರ್ಥಂಕರ ಒಂದು ಮಂದಿರವನ್ನು ಮಾಡಬೇಕು ಅಂತ ಹೇಳಿ ರಾಣಿ ಚೆನ್ನಭೈರಾದೇವಿಯವರ ಆಶಯವಾಗಿತ್ತು. ಅದರಂತೆಯೇ ಕೆತ್ತನೆ ಕೆಲಸಗಳು ಇದೇ ಒಂದು ಕ್ಷೇತ್ರದಲ್ಲಿ ನಡೀತಾ ಇರುವಾಗಲೇ ಯುದ್ಧ ಅಥವಾ ಏನೋ ಒಂದು ತೊಂದರೆಯಿಂದಾಗಿ ಇದು ಅರ್ಧದಲ್ಲೇ ನಿಂತು ಹೋದಂಥ ಮೂರ್ತಿಗಳು. ಪಾದ ಇನ್ನೂ ರೆಡಿಯಾಗಿಲ್ಲ ಕಾಣುತ್ತೆ ನೋಡಿದ್ರೆ ಕರೆಕ್ಟಾಗಿ. ಪಾದ ರೆಡಿಯಾದರೆ 24 ತೀರ್ಥಂಕರ ಒಂದು ವಿಗ್ರಹವು ಕೂಡ ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಆಸೆ ಇತ್ತು ರಾಣಿಗೆ. ಅದು ಏನೋ ಕಾರಣಾಂತರಗಳಿಂದ ಅದು ನಿಂತು ಹೋಗಿರೋದನ್ನು ನಾವು ಇಲ್ಲಿ ನೋಡ್ಬೋದು.
ನಮ್ಮಲ್ಲಿ ಒಟ್ಟು ಅಷ್ಟಮಹಾ ಕ್ಷೇತ್ರಪಾಲಗಳಿರ್ತದೆ. ಅದರಲ್ಲಿ ನಾವು ನಿಮ್ಮಲ್ಲಿ ವೀರಭದ್ರ ಸ್ವಾಮಿ ಅಂತ ಕರೆದರೆ ನಾವು ಗಣಧರರು ಅಂತ ಕರಿತೀವಿ. ಕಾಲದ ವಿಗ್ರಹ ಆಗಿರುವುದರಿಂದ ಚಿಹ್ನೆ ಕೂಡ ಕಾಣಿಸ್ತಾ ಇಲ್ಲ. ಇದು ಬೇರೆ ಬೇರೆ ಮಂದಿರಗಳಿದ್ದಂಥ ಮೂರ್ತಿಯನ್ನು ನಾವು ತಂದು ಅವಶೇಷಗಳಲ್ಲಿ ಕೆಲವೊಂದು ಅಳಿದು ಉಳಿದಂಥ ಅವಶೇಷಗಳು ಜಂಗಲ್ಲಿ ಸಿಕ್ಕಿರೋದನ್ನು ನಾವು ತಂದು ಇಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಇದು ಕೂಡ ಮಹಾವೀರ್ ತೀರ್ಥಂಕರ ಬಿಂಬ ಥರ ಕಾಣ್ತಾ ಇದೆ. ಇದಕ್ಕೂ ಕೂಡ ಚಿಹ್ನೆಯನ್ನು ನೋಡ್ಲಿಕ್ಕೆ ನಮಗಾಗಿಲ್ಲ. ಇದು ಬಹಳ ಪುರಾತನ ತೊಂದರೆಗಳಿರ್ತಾರೆ ಅವರು ಈ ರೀತಿಯಾದ ಚಿತ್ರಣವನ್ನು ಮಾಡಿ ನಾಗ ಹರಕೆಯನ್ನು ಮಾಡ್ಕೊಳ್ತಿದ್ರು ಹಿಂದಿನ ಕಾಲದಲ್ಲಿ ಅನ್ನಲಿಕ್ಕೆ ಇದೊಂದು ಉದಾಹರಣೆ ನಮಗೆ. ಇದು ಮಕ್ಕಳಾಗದಿದ್ದವರಿಗೆ ಮಕ್ಕಳಾಗಬೇಕು ತಮಗೆ ಅನ್ನೋ ಉದ್ದೇಶದಿಂದ ಈ ರೀತಿ ಚಿತ್ರ ಇರುವಂಥ ನಾಗರ ಕಲ್ಲನ್ನು ಇಲ್ಲಿ ಹರಕೆ ರೂಪದಲ್ಲಿ ಕೊಡ್ತಾ ಇದ್ರು ಹಿಂದೆ ಅಂತ ಹೇಳಿ ನಾವು ಕೇಳ್ಪಟ್ಟಿದ್ದೇವೆ. ನಾಗಾರಾಧನೆಗೆ ತುಂಬ ವಿಶೇಷವಾದ ಜಾಗ ಅಂತ ಹೇಳಿ ನಾವು ತಿಳ್ಕೊಂಡಿದ್ದೇವೆ. ಅದೇ ಪ್ರಕಾರವಾಗಿ ಇಲ್ಲಿ ಜ್ವಾಲಾಮಾಲಿನಿ ಅಮ್ಮನವರ ವಿಗ್ರಹ ತನ್ನ ಬಿಂಬಕ್ಕೆ ತೊಂದರೆ ಬರುತ್ತೆ ಅಂತ ಹೇಳಿ ನಾನು ನಿಮ್ಗೆ ಏನು ಹೇಳಿದೆ, ಅದೇ ಪ್ರಕಾರವಾಗಿ ಜ್ವಾಲಾಮಾಲಿನಿ ಆ ಕಡೆ ಶಿಫ್ಟ್ ಆದ್ಮೇಲೆ ಇಲ್ಲಿ ಒಂದು ಪದ್ಮಾವತಿಯ ಬಹುದೊಡ್ಡ ಬಿಂಬ ಇತ್ತು. ಅದರ ಒಂದು ಅವಶೇಷವನ್ನ ನೀವು ನೋಡಬಹುದು. ಅರ್ಧ ಬಿಂಬ ಮಾತ್ರ ನಾವು ನೋಡ್ಲಿಕ್ಕೆ ಸಿಗುತ್ತೆ. ಅದು ಕೂಡ ದಾಳಿಯಲ್ಲಿ ಇದು ತುತ್ತಾಗಿದೆ. ಅದರ ಪಾದ ಇಲ್ಲಿದೆ. ತುಂಬ ಎತ್ತರ ಇರುವಂಥ ಬಿಂಬರವಾಗಿತ್ತು ಅದು. ಪದ್ಮಾವತಿಗೆ ಅದರ ಒಂದು ಎಫೆಕ್ಟು ಪದ್ಮಾವತಿಗೆ ಆಯಿತು ಅಂತ ಹೇಳಿ ನಾವು ತಿಳ್ಕೊಬೋದು. ಮತ್ತು ನಾಗದೇವತೆಗೆ ಅಥವಾ ಪದ್ಮಾವತಿಗೆ ಹರಕೆ ರೂಪದಲ್ಲಿ ಬಹಳಷ್ಟು ಜನ ಇಲ್ಲಿ ಹರಕೆಯನ್ನು ಮಾಡ್ಕೊಳ್ತಿದ್ರು. ಮಕ್ಕಳಾಗದಿದ್ದವರಿಗೆ ಮಕ್ಕಳಾಗಬೇಕು, ಮತ್ತೆ ಯಾವುದೇ ನಾಗದೋಷಗಳಿದ್ರೂ ಈ ಒಂದು ಕ್ಷೇತ್ರದಲ್ಲಿ ಅದರ ದೋಷಗಳು ಪರಿಹಾರ ಆಗತ್ತೆ ಅನ್ಲಿಕ್ಕೆ ಹಿಂದಿನಿಂದ ಅನೇಕ ಹರಕೆ ಮಾಡಿರತಕ್ಕಂಥ ಅನೇಕ ನಾಗರ ವಿಗ್ರಹವನ್ನು ನೀವು ನೋಡ್ಬೋದು. ಇಲ್ಲಿ ಎಲ್ಲೇ ಹೋದರೂ ಕೂಡ ನಾಗದೇವತೆಯ ಅವಶೇಷಗಳು ನಮಗೆ ಸಿಗ್ತದೆ. ಇದು ತುಂಬ ವಿಶೇಷವಾದ ಒಂದು ಜಾಗ ಇದು. ನಾಗದೇವತೆಗೆ ಪೂಜೆಯನ್ನು ಸಲ್ಲಿಸಲಿಕ್ಕೆ ಈ ಒಂದು ಜಾಗದಲ್ಲಿ ಅನೇಕ ಕುರುಹುಗಳು ನಮಗೆ ಸಿಗ್ತವೆ. ಮಕ್ಕಳಾಗದಿದ್ದವರು ಚಿಕ್ಕ ನಾಗರನ್ನು ತಂದು ಹಾಕಿರುವಂಥದ್ದು, ಮತ್ತೆ ಬೇರೆ ಬೇರೆ ಶೈಲಿಯಲ್ಲಿ ಇಲ್ಲಿ ನಾಗರ ಕಲ್ಲನ್ನು ನೋಡಲಿಕ್ಕೆ ಸಿಗುತ್ತೆ. ಬೇರೆ ಎಲ್ಲೂ ನಿಮಗೆ ಈ ರೀತಿಯಾದಂಥ ಕಲ್ಲುಗಳು ಸಿಗುತ್ತೆ. ದಾಳಿಗೆ ತುತ್ತಾಗಿರತಕ್ಕಂಥ ಅನೇಕ ಜಿನಬಿಂಬಗಳನ್ನು ನೀವು ಅಲ್ಲಿ ನೋಡಬಹುದು. ಕೆಲವೊಂದು ಪಾದ ಇದೆ, ಕೆಲವೊಂದು ಕುತ್ತಿಗೆ ಕಟ್ ಮಾಡಿರೋದು, ಇಂಥ ಅನೇಕ ಅವಶೇಷಗಳನ್ನು ನೋಡಲಿಕ್ಕೆ ನಿಮಗೆ ಇಲ್ಲಿ ಸಿಗುತ್ತೆ. ಇದು ಕೂಡ ಒಂದು ಜಿನಬಿಂಬದ ಅವಶೇಷಗಳು.
ಹಾಡೋಳ್ಳಿಯಲ್ಲಿ ನಾವು ಹರಿಪೀಠ ಅಂತ ಏನು ಕರಿತೇವೆ, 24 ತೀರ್ಥಂಕರ ಒಂದು ಮಂದಿರ, ಅದೇ ಅದಕ್ಕಿಂತನೂ ವಿಜೃಂಭಣೆಯಿಂದ ಈ ಒಂದು ಮಂದಿರವನ್ನು ಮಾಡಬೇಕು ಅಂತ ಹೇಳಿ ರಾಣಿ ಚೆನ್ನಭೈರ ದೇವಿಯ ಕಾಲದಲ್ಲಿ ಇದು ನಿರ್ಮಾಣ ಹಂತದಲ್ಲಿ ಇತ್ತು. ಅದು ಅದೇ ಸಂದರ್ಭದಲ್ಲಿ ಯಾವುದೋ ಒಂದು ಕಾರಣಾಂತರಗಳಿಂದ ಈ ಮಂದಿರ ಅರ್ಧದಲ್ಲೇ ನಿಂತಿದೆ. ಇಲ್ಲೆಲ್ಲ ನೀವು ನೋಡ್ಬೋದು ಎಷ್ಟು ಸುಂದರವಾಗಿ ಈ ಮಂದಿರವನ್ನು ನಿರ್ಮಾಣ ಮಾಡಬೇಕು, 24 ತೀರ್ಥಂಕರನ್ನ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಅದು ಈಗ ಅರ್ಧದಲ್ಲಿ ನಿಂತು ಹೋಗಿರೋದನ್ನ ನೀವು ನೋಡ್ಬೋದು. ಪೂರ್ತಿಯಾಗಿ ಇದು ನಿರ್ಮಾಣ ಮಾಡಲಿಕ್ಕೆ ಆಗಿಲ್ಲ ಅವರಿಗೆ. ಇಲ್ಲಿ ಹಳೆಯ ನಮಗೆ ಜಂಗಲಲ್ಲಿ ಸಿಕ್ಕಿದಂಥ ಕೆಲವೊಂದು ಅವಶೇಷಗಳನ್ನು ತಂದು ನಾವು ಸದ್ಯಕ್ಕೆ ಈ ಒಂದು ಜಾಗದಲ್ಲಿ ಇಟ್ಟಿದ್ದೇವೆ. ಇಲ್ಲಿ ಅಲ್ಲಿಂದ 24 ತೀರ್ಥಂಕರನ್ನ ಮಾಡಲಿಕ್ಕೆ ಅಂತ ಹೇಳಿ ಅವರು ಕೆತ್ತನೆ ಮಾಡಿದರು. ಎಲ್ಲ ಅರ್ಧದಲ್ಲಿರುವಂಥ ಮೂರ್ತಿಗಳು ನಮಗೆ ಕಾಣಸಿಗುತ್ತೆ. ಮತ್ತು ಬಹಳ ವಿಶೇಷತೆ ಇಲ್ಲಿ ಏನಂದ್ರೆ, ನಾಗದೇವತೆಗೆ ಪೂಜಾ ಸಲ್ಲಿಸುವಂಥ ಒಂದು ಸಂಪ್ರದಾಯ ಹಿಂದಿನಿಂದಲೂ ನಡ್ಕೊಂಡು ಬಂದಿರುವುದು ನಮಗೆ ತಿಳಿದು ಬಂದಿದೆ. ನಾಗಾರಾಧನೆಗೆ ಈ ಒಂದು ಸ್ಥಳ ಅತ್ಯಂತ ಮುಖ್ಯ ಸ್ಥಳ ಅಂತ ಹೇಳಿ ನಾವು ಗ್ರಂಥಗಳಲ್ಲಿ ನೋಡಿದ್ದೀವಿ. ಅದೇ ಪ್ರಕಾರವಾಗಿ ಇಲ್ಲಿ ನಾಗರ ಅವಶೇಷಗಳನ್ನು ನೀವು ನೋಡ್ಬೋದು.
ಬರ್ಬೋದಿಲ್ಲ ರೀ.
ಇದೆಲ್ಲವೂ ಹಿಂದಿನ ಕಾಲದಲ್ಲಿ.
ಈ ವಿಡಿಯೋ ತಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮುಂದಿನ ಸಂಚಿಕೆಯಲ್ಲೂ ಕೂಡ ಇಲ್ಲಿನ ಇನ್ನಷ್ಟು ಬಸದಿಗಳ ಮಾಹಿತಿಯನ್ನು ತಿಳಿಸಿಕೊಡುವವರಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಚೆನ್ನಭೈರಾದೇವಿ ನಿರ್ಮಿಸಿದ ಕೊನೆಯ ಬಸದಿ, ಪ್ರಸಿದ್ಧ ಚತುರ್ಮುಖ ಬಸದಿಯನ್ನು ಕೂಡ ನೋಡಬಹುದು. ಇಲ್ಲಿನ ಇನ್ನಷ್ಟು ಅದ್ಭುತಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.
ಇಲ್ಲಿಯ ತನಕ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ಜೈ ಶ್ರೀರಾಮ್.